ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ಪ್ರೇಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮಯೋಗದ ದೃಷ್ಟಿಯಿಂದ ನಾವು ಯಾವುದನ್ನಾದರೂ ಮಾಡಬೇಕು, ಕೆಲಸಗಳನ್ನು ಫಲಾಪೇಕ್ಷೆ ಇಟ್ಟುಕೊಂಡು ಮಾಡಿದರೆ ಅದು ಏನು ಪ್ರಯೋಜನ ಇಲ್ಲ ಅನ್ನುವಂಥ ತನ್ನ ಸಾಂಖ್ಯಯೋಗ ಅಥವಾ ಜ್ಞಾನಕ್ಕೆ ಸಂಬಂಧಪಟ್ಟಂಥ ದೃಷ್ಟಿ ಇಟ್ಟುಕೊಂಡು ಬುದ್ಧಿವಾದವನ್ನು ಹೇಳ್ತಾ ಇದ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಹೇ ಅರ್ಜುನ, ನಾವು ಯಾವುದೇ ಸಾಧನೆಯನ್ನು ಮಾಡಬೇಕಾದ್ರೆ ಒಂದು ನಿಶ್ಚಿತವಾದಂಥ ಬುದ್ಧಿ ಇಟ್ಟುಕೊಂಡು ಮಾಡಬೇಕು. ನಿಶ್ಚಿತವಾದ ಬುದ್ಧಿ ಇರೋನಿಗೆ ಏಕದೃಷ್ಟಿ ಇರುತ್ತೆ, ಅದಿಲ್ಲದೆ ಇರೋನಿಗೆ ನಾನಾ ಶಾಖೆಗಳಾಗಿ ಅವನ ಬುದ್ಧಿ ಒಡೆದು ಬಿಡುತ್ತೆ, ಕವಲೊಡೆಯುತ್ತೆ. ಆ ಬುದ್ಧಿ ಅನ್ನುವಂಥದ್ದು ಕವಲೊಡೆದು ಹಲವು ಶಾಖೆಗಳಾಗ್ಬಿಡುತ್ತೆ. ಏಕನಿಷ್ಠವಾಗಿ ಇರಬೇಕು, ನಿಶ್ಚಯವಾದಂಥ ಒಂದು ಸ್ವಭಾವ ಉಳ್ಳವರೇ ಕರ್ಮಯೋಗಿಗಳವರು. ಕೆಲಸ ಮಾಡುವಾಗ ಯಾವುದೇ ಒಂದು ಅನುಮಾನ ಅಥವಾ ಬೇರೆಯವರ ಟೀಕೆ ಟಿಪ್ಪಣಿಗಳು, ನಿಂದೆಗಳು ಅಥವಾ ಹೊಗಳಿಕೆಗಳು ಇವ್ಯಾವನ್ನೂ ಕೂಡ ನಾವು ಗಮನಕ್ಕೆ ತಂದುಕೊಳ್ಳದೆ, ಅವ್ಯಾವನ್ನೂ ಈ ಮನಸ್ಸಿಗೆ ತಂದುಕೊಳ್ಳದೆ, ಕವಲುದಾರಿಗೆ ಹೋಗದೆ ನಮ್ಮ ಮನಸ್ಸು ನಿಶ್ಚಯವಾಗಿ ಇರಬೇಕು. ಹೊಗಳಿಕೆಗೆ ಕುಣಿದಾಡುವಂಥದ್ದು, ತೆಗಳಿಕೆಗೆ ದುಃಖಿಸೋದು ಇವ್ಯಾವುದೂ ಇಲ್ಲದೆ ಇರುವಂಥವನಿಗೆ ಇಂಥ ಒಂದು ಸಾಧನೆಗೆ ಸೂಕ್ತವಾದಂಥ ದಾರಿ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಯಾಮಿ ಮಾಂ ಪುಷ್ಪಿತಾಂ ವಾಚಂ ಪ್ರವದ್ಯಂತ ವಿಪಶ್ಚಿತಃ ವೇದವಾದರತಃ ಪಾರ್ಥ ನಾನ್ಯದತ್ತೀತಿ ವಾದಿನಃ ಅಂತ ಹೇಳಿದ. ಮತ್ತೆ ಮುಂದುವರೆದು, ಕಾಮಾತ್ಮನಃ ಸ್ವರ್ಗಪರಾಹ ಜನ್ಮ ಕರ್ಮ ಫಲಪ್ರದಾಂ ಕ್ರಿಯಾ ವಿಶೇಷ ಬಹುಲಾಂ ಭೋಗೈಶ್ಚರ್ಯಗತಿಂ ಪ್ರತಿ ಭೋಗೈಶ್ಚರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ.
ಅಂತ ಹೇಳಿದ. ಅಂದರೆ ಇಲ್ಲಿ ತುಂಬ ಗಹನವಾದ ವಿಚಾರಗಳನ್ನು ಶ್ರೀಕೃಷ್ಣ ಬೋಧಿಸ್ತಾ ಇದ್ದಾನೆ ಅರ್ಜುನನಿಗೆ. ಕೆಲವರು ವೇದಗಳಲ್ಲಿ ಇರ್ತಕ್ಕಂಥ ಕೆಲವು ಅರ್ಥಗಳನ್ನು ಮಾತ್ರ, ಕೆಲವು ರೂಪದಿಂದ ಮಾತ್ರ, ಕರ್ಮಗಳಲ್ಲೇ ಆಸಕ್ತಿ ಇಟ್ಕೊಂಡು ಇರುವಂಥ ರೂಪವನ್ನು ವೇದಗಳಿಂದ ಆಯ್ಕೆ ಮಾಡಿಕೊಂಡು ಸ್ವರ್ಗಾದಿ ಫಲಗಳಿಗೆ, ಭೋಗ ಭಾಗ್ಯ ಸ್ವರ್ಗ ಇವುಗಳ ಅಪೇಕ್ಷೆಯನ್ನಿಟ್ಕೊಂಡು ಅವಕ್ಕೆ ಕಾರಣವಾಗುವಂಥ ಕರ್ಮಗಳನ್ನು ಮೀರಿದ್ದು ಮತ್ತೊಂದಿಲ್ಲ, ಈ ಕರ್ಮಗಳೇ ಬಹಳ ಮುಖ್ಯವಾದವು ಅನ್ನುವಂಥ ಮಾಹಿತಿಯಲ್ಲಿ ಅವರು ತೊಡಗಿರ್ತಾರೆ, ಅದರಲ್ಲೇ ಮುಳುಗಿರ್ತಾರೆ, ಅದನ್ನೇ ಬೋಧಿಸುವಂಥವರು ಇದ್ದಾರೆ. ನಾನಾ ರೀತಿಯ ಯಜ್ಞಯಾಗಾದಿಗಳಿಂದ ಪೂಜಾದಿಗಳಿಂದ ನಾವು ಭೋಗಭಾಗ್ಯಗಳನ್ನು ಪಡಿಬಹುದು, ಸ್ವರ್ಗವನ್ನು ಪಡಿಬಹುದು ಅನ್ನುವಂಥ ಮಾತು ಏನಿದೆ ಅವನ್ನ ಮಾತ್ರ ತೆಗೆದುಕೊಂಡು ವೇದಗಳಲ್ಲಿ ಬರುವಂಥ ಆ ಭಾಗವನ್ನು ಮಾತ್ರ ತಗೊತಾರೆ. ಆದರೆ ಜ್ಞಾನದ ಕಡೆಗೆ ಅವರು ಗಮನ ಕೊಡೋದೇ ಇಲ್ಲ. ಜ್ಞಾನವನ್ನು ಮುಖ್ಯವಾಗಿ ತಗೊಳ್ಬೇಕು. ಅವಿವೇಕಿಗಳು ಇಂಥವುಗಳಲ್ಲಿ ಮಾತ್ರ ಶ್ರದ್ಧೆ ಇಟ್ಟಿರ್ತಾರೆ, ಸ್ವರ್ಗಾದಿ ಫಲಗಳಿಗೆ ಮಾತ್ರ ಅಪೇಕ್ಷೆ ಪಡ್ತಾರೆ, ಅದಕ್ಕಿಂತ ಮೀರಿದ್ದು ಮತ್ತೊಂದಿಲ್ಲ ಅಂತ ಭಾವಿಸ್ತಾರೆ ಅವರು ಅಂತ ಹೇಳ್ತಾ ಇದ್ದಾನೆ. ಜನ್ಮ ಕರ್ಮ ಫಲಗಳನ್ನು ಕೊಡುವಂಥ ಭೋಗೈಶ್ವರ್ಯಗಳಿಗೆ ಮಾತ್ರ ಮಾರು ಹೋಗ್ತಾರವರು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಮತ್ತು ಹಾಗಾದರೆ ಏನು ಮಾಡಬೇಕು, ಹೇಗಿರಬೇಕು ಅಂದರೆ ಜ್ಞಾನ ಅನ್ನುವಂಥದ್ದನ್ನು ನಾವು ಮುಖ್ಯವಾಗಿ ಇಟ್ಕೋಬೇಕು. ಇಲ್ಲಿ ಕೃಷ್ಣ ಕರ್ಮಕಾಂಡಕ್ಕೂ ಮತ್ತು ಕರ್ಮಯೋಗಕ್ಕೂ ವ್ಯತ್ಯಾಸವನ್ನು ತಿಳಿಸ್ತಾ ಇದ್ದಾನೆ. ಕರ್ಮಕಾಂಡ ಅಂದರೆ ಈ ಪೂಜೆ, ಶಾಂತಿ, ಹೋಮ, ಯಜ್ಞ, ಯಾಗಾದಿಗಳನ್ನು ಮಾಡಿ ನಾನಾ ಭೋಗಭಾಗ್ಯಗಳನ್ನು ಪಡ್ಕೊಳ್ಬಹುದು ಅನ್ನುವಂಥ ಮಾರ್ಗವನ್ನು ಅನುಸರಿಸುವಂಥದ್ದು ಕರ್ಮಕಾಂಡ. ಆದರೆ ಜ್ಞಾನದಿಂದ ಭಗವಂತನ ನಿಜವಾದ ಸ್ವರೂಪವನ್ನು ತಿಳಿಯುವಂಥದ್ದು ಜ್ಞಾನ ಯೋಗ. ಅದು ಅಂಥ ಜ್ಞಾನ ಕರ್ಮ ಅಂತ ಕೂಡ ಅದನ್ನು ಕರೀತಾರೆ. ಕರ್ಮಕಾಂಡ ಮತ್ತು ಕರ್ಮಯೋಗ, ಕರ್ಮಕಾಂಡ ಮತ್ತು ಕರ್ಮಯೋಗ. ಈ ಕರ್ಮಯೋಗವನ್ನು ಪಡೆಯುವಂಥ ಬುದ್ಧಿಯನ್ನು ನಾವು ಪಡ್ಕೋಬೇಕು. ಬರೀ ಕರ್ಮಕಾಂಡದ ಕಡೆಗೆ ನಾವು ಗಮನ ಕೊಟ್ಟರೆ ಅದು ಚಿತ್ತಶುದ್ಧಿಯೂ ಇರಲ್ಲ, ಅದರಲ್ಲಿ ಜ್ಞಾನಶುದ್ಧಿಯೂ ಇರಲ್ಲ ಮತ್ತು ಭಕ್ತಿನೂ ಇರಲ್ಲ ಅನ್ನುವಂಥದ್ದನ್ನು ಶ್ರೀಕೃಷ್ಣ ಬೋಧಿಸ್ತಾ ಇದ್ದಾನೆ. ಇವುಗಳಲ್ಲಿ ಸತ್ಯಾನ್ವೇಷಣೆಯನ್ನು ಮಾಡುವಂಥದ್ದು ಮತ್ತು ಭೋಗಾನ್ವೇಷಣೆಯನ್ನು ಮಾಡುವಂಥದ್ದು ಎರಡರ ವ್ಯತ್ಯಾಸವನ್ನು ತಿಳಿಸ್ತಾ ಇದ್ದಾನೆ. ಸತ್ಯಾನ್ವೇಷಣೆಯನ್ನು ಮಾಡುವಂಥದ್ರ ಕಡೆಗೆ ನಾವು ಏಕಚಿತ್ತದಿಂದ ನಿಶ್ಚಯವಾಗಿ ನಾವು ಕರ್ಮಗಳನ್ನು ಮಾಡಬೇಕು. ನಾವು ಬರೀ ಭೋಗಾನ್ವೇಷಣೆಯನ್ನು, ಸುಖಭೋಗಗಳಿಗೆ ಪಡೆಯುವಂಥ ಮಾರ್ಗವನ್ನು ಮಾತ್ರ ಹುಡುಕ್ತಾ ಇದ್ದರೆ ಅದು ಸದಾ ಸುಖ, ಭೋಗ, ಸ್ವರ್ಗ ಇವುಗಳನ್ನು ಅಪೇಕ್ಷೆ ಪಡುವಂಥದ್ದಾಗುತ್ತೆ ಹೊರತು ಜ್ಞಾನವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಇಲ್ಲಿ ಸ್ವಲ್ಪ ಕ್ಲಿಷ್ಟಕರವಾದಂಥ ಮಾಹಿತಿ ಅಡಗಿದೆ. ಇಲ್ಲಿ ಕರ್ಮಕಾಂಡ ಮತ್ತು ಕರ್ಮಯೋಗ ಇವೆರಡರ ವ್ಯತ್ಯಾಸವನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ್ದಾನೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.